ಸ್ವಾಗತವನ್ನು ಕೋರ್ತೀನಿ. 28.02.2025ಕ್ಕೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ನಲ್ಲಿ ಸ್ಟೇಟ್ ಲೆವೆಲ್ ಪ್ರಿಪರೇಟರಿ ಎಕ್ಸಾಮನ್ನು ಮಾಡ್ತಾ ಇದ್ದಾರೆ. ಸೊ ಆ ಪರೀಕ್ಷೆಗಾಗಿ ಆಲ್ರೆಡಿ ನಾನು 4 ಮಾಡೆಲ್ ಕ್ವಶನ್ ಪೇಪರನ್ನು ಮಂಡಳಿಯವರು ಬಿಡ್ದಿದ್ದಕ್ಕೆ ಆನ್ಸರ್ ಹಾಕಿದ್ದೀನಿ. 5 ಕ್ವಶನ್ ಪೇಪರನ್ನು ನಿಮಗೆ ಪ್ರಾಕ್ಟೀಸ್ ಅಂತ ಸಾಲ್ವ್ ಮಾಡಿದ್ದೀನಿ. ಸುಮಾರು ಸಾವಿರ ಸಾವಿರಗಟ್ಟಲೆ ವ್ಯೂಸ್ಗಳಿದ್ದಾವೆ. ಅವೆಲ್ಲದರ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಬಹುನಿರೀಕ್ಷಿತ ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಒಂದ್ಸಾರಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಾ ಖಂಡಿತವಾಗಿ ಸ್ಕೋರ್ ಆಗುತ್ತೆ. ಇನ್ನು ನಿಮಗೆ ಇದಲ್ಲದೆ 2-3 ಕ್ವಶನ್ ಪೇಪರ್ಗಳು ಸಿಗ್ತವೆ. ಸೊ ಚೆನ್ನಾಗಿ ಪ್ರಿಪೇರ್ ಮಾಡಿ. ಸೊ ನಿಮಗೆ ಆನ್ಸರ್ಸ್ ಗೊತ್ತಿದ್ದರೆ ಒಂದ್ಸರಿ ಕ್ವಶನ್ಸ್ಗಳನ್ನಾದರೂ ಕೂಡ ನೋಡ್ಕೊಂಡು ಹೋಗಿ ಅಂತ ಹೇಳ್ತಾ ಟೈಮ್ ವೇಸ್ಟ್ ಮಾಡಬೇಡಿ, ಚೆನ್ನಾಗಿ ಓದಿ. ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನೋಡಿ ಅಂತ ಹೇಳ್ತಾ, ಸೊ ಫಸ್ಟ್ ಟೈಮ್ ವಾಚ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಫ್ರೆಂಡ್ಸ್. ಫಸ್ಟ್ ಮೇನ್ಸಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಿಗೆ ಹೋಗೋಣ. ಸೊ ಅದರಲ್ಲಿ ಮೊದಲ ಪ್ರಶ್ನೆ ಇತ್ತು ಕ್ವಶನ್ ಟ್ಯಾಗ್ಗೆ ಸಂಬಂಧಪಟ್ಟಂತೆ, "He will tell us truth" ಅಂತ ಇದೆ. ಸೊ ಕ್ವಶನ್ ಟ್ಯಾಗ್ದಲ್ಲಿ ಇರ್ತಕ್ಕಂಥ ಕರೆಕ್ಟ್ ಆಪ್ಷನ್ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಎ ವುಡಂಟ್ ಹಿ ಅಂತಕ್ಕಂಥದ್ದು ರೈಟ್ ಆನ್ಸರ್. ಪ್ರಶ್ನೆ 2, fill in the blanks with correct if clause ಇದೆ. If Virat scored a century, India dash won the match ಅಂತ ಇತ್ತು. So the second answer is option D, would have is the right answer. Move to question third, read the conversation ಇತ್ತು. ಕರೆಕ್ಟ್ ಇನ್ಫಿನಿಟ್ ಇದೆ. ವೆರಿ ಈಸಿ, ಟು ಜೊತೆ ವರ್ಬ್ ಇತ್ತಂದರೆ ಅದೇ ಇನ್ಫಿನಿಟ್ ಅಂತ ಕರೀತಾರೆ. So option C to know ಅಂತ ಇದೆ. ಸೊ ಇದು ರೈಟ್ ಆನ್ಸರ್ ಆಯಿತು. ನಾಲ್ಕನೇದರಲ್ಲಿ ಲ್ಯಾಂಗ್ವೇಜ್ ಫಂಕ್ಷನ್ ಅದ. ಸೊ ಏನು ಕೇಳಿದ್ದಾರೆ ನೋಡಿ, "Excuse me Vidya, shall I have your pen?" ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಏನ ಲ್ಯಾಂಗ್ವೇಜ್ ಫಂಕ್ಷನ್ ಆಗ್ಬೋದು ಅಂತಂದರೆ, ಸೊ ಸೀಕಿಂಗ್ ಪರ್ಮಿಷನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಇಷ್ಟು 4 ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇತ್ತು. Do as ಡೈರೆಕ್ಟೆಡ್ಗೆ ಬರೋಣ. Fill in the blank with correct appropriative tense form ಅದ. ಸೊ ಇಲ್ಲಿ ಫಸ್ಟ್ದಲ್ಲಿರ್ತಕ್ಕಂಥದ್ದು ಏನದಪ್ಪ ಅಂತಂದ್ರೆ, Narendra Modi dash for Kashi this evening and he dash to Varanasi at 11 PM ಅಂತ ಇದೆ. ಸೊ ಬಿ ಪ್ಲಸ್ ಲೀವ್ ಅದ, ಆಮೇಲೆ ಅರೈವ್ ಅಂತಕ್ಕಂಥದ್ದು ಅದ. ಸೊ ಎರಡರದ್ದು ಕೂಡ ಏನಾಗ್ತದಪ್ಪ ಅಂದ್ರೆ is living first ಬರಬೇಕು, ಸೆಕೆಂಡ್ ಅರೈವ್ಸ್ ಅಂತಕ್ಕಂಥದ್ದು ಬರಬೇಕು. ನೋಡ್ಕೊಡ್ರಿ, important. Narendra Modi is arriving for Kashi this evening and he arrives to Varanasi at 11 PM. Next correct ಆಗಿರ್ತಕ್ಕಂಥ ಪ್ರಿಪೋಸಿಷನ್ ಅನ್ನು ತುಂಬ್ರಿ. Man has been his quest dash knowledge about the universe ಅಂತ ಕೇಳಿದ್ದಾರೆ. ಸೊ ಫಾರ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಅಂದರೆ man has been in quest for knowledge about the universe. ಇನ್ನು ಲಿಂಕರ್ ಇದೆ, ಕಂಜಂಕ್ಷನ್ ಅನ್ನು ಫಿಲ್ ಮಾಡಬೇಕು. Ravi is an intelligent boy dash lazy ಅಂತ ಕೇಳಿದ್ದಾರೆ. ಸೊ ಬಟ್ ಅಂತಕ್ಕಂಥದ್ದು ಬರ್ತದೆ, ಅಲ್ಲಿ ನೋಡಿದ್ರೇ ಗೊತ್ತಾಗ್ತದೆ. Ravi is an intelligent boy but lazy ಅಂತಕ್ಕದ್ದನ್ನು ಬರಿಬೋದು. ಆ್ಯಂಡ್ ಲೇಜಿ ಬರೋದಿಲ್ಲ, ಬಟ್ ಲೇಜಿ. ಯಾಕಂದ್ರೆ ಅಲ್ಲಿ ಇಂಟೆಲಿಜೆಂಟ್ ಬಾಯ್ ಅಂತಕ್ಕಂಥದ್ದು ಅಡ್ವರ್ಬ್ ಅಡ್ಜೆಕ್ಟಿವ್ ಇದೆ.
ಏಟದಲ್ಲಿ ನೋಡೋಣ. ಕರೆಕ್ಟ್ ಆಗಿರ್ತಕ್ಕಂಥ ಅಪ್ರೋಪ್ರಿಯೇಟಿವ್ ವರ್ಡ್ಸ್ಗಳನ್ನು ಬ್ರಕೆಟಲ್ಲಿಂದ ಫಿಲ್ ಮಾಡಬೇಕು. A big hole was found under ozone layer ಅಂತ ಕೇಳಿದ್ದಾರೆ. ಸೊ ಯಾವ್ದು ಹೋಲ್ ಬರ್ತದಪ್ಪ ಅಂತಂದ್ರೆ, so option first one WHOL hole is the right answer. Next ನೋಡೋಣ, ಕೊಲ್ಯಾಕೆಟಿವ್ಗಳನ್ನ ಕೇಳಿದ್ದಾರೆ. ವೆದರ್ ಇದೆ, ಸೊ ಫೋರ್ಕಾಸ್ಟ್ ಇದೆ, ಬ್ರಾಡ್ಕಾಸ್ಟ್ ಇದೆ, ಟೆಲಿಕಾಸ್ಟ್ ಇದೆ, ಪ್ರೆಡಿಕೇಟ್ ಇದೆ. ಸೊ ವೆದರ್ ಏನು ಮಾಡ್ತಾರೆ? ಎಸ್, ಫೋರ್ಕಾಸ್ಟ್ ಮಾಡ್ತಾರೆ. ಸೊ ಆಪ್ಷನ್ ನೈನ್ತಲ್ಲಿ forecast is the right answer. ಇನ್ನು ಗಿವ್ ಒನ್ ವರ್ಡ್ ಆನ್ಸರ್ ಕೇಳಿದ್ರು. ಪಬ್ಲಿಕ್ ಪರ್ಫಾರ್ಮೆನ್ಸ್ ಆಫ್ ಮ್ಯೂಸಿಕ್ ಅಂತ ಕೇಳಿದ್ದಾರೆ. ಆಲ್ರೆಡಿ ಪಾಠದ ಹೆಸರೇ ಅದ, ಕನ್ಸರ್ಟ್ ಅಂತಕ್ಕಂಥದ್ದು ಇದ್ರ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ, which one of the following words has monosyllable ಅಂತ ಕೇಳಿದ್ದಾರೆ. ಸೊ ಮೋನೋ ಅಂತಂದರೆ ಒನ್ ಸಿಲಾಬಲ್ ಅಂತ, ಸಿಂಗಲ್ ಸಿಲಾಬಲ್ ಅಂತ ಹೇಳ್ತೀವಿ. ಸೊ ಇದರಲ್ಲಿ ಟ್ಯಾಂಕ್, ಫಾರ್ಗೆಟ್, ಗ್ರಾಡೇಷನ್, ಓರೇಷನ್ ಅಂತ ಇದೆ. ಸೊ is the tank ಅಂತಕ್ಕಂಥದ್ದು monosyllable or one syllable word ಆಗದ. 12th question, write the correct form of the word given in the brackets. Admit ಅಂತದ. Students should get dash within June 1st ಅಂತ ಅಡ್ಮಿಟ್ ಇತ್ತು, ಅಡ್ಮಿಷನ್ ಅಂತಕ್ಕಂಥದ್ದೇ ವೆರಿ ಈಸಿಯಾಗಿ ನೀವು ಬರಿಬೋದು. ಇನ್ನು frame a question tag to the underline words ಅಂತ ಇದೆ. 3 ಅವರ್ಸ್ ಅಂತ ನಾವೇನು ಮಾಡೋಣ, ಸ್ಟಡಿ ಅಂತ ಅಂಡರ್ಲೈನ್ ತಗೊಳ್ಳೋಣ. Lakshmi sat for 3 hours to study ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನಾಗ್ತದಪ್ಪ ಅಂದ್ರೆ, how long did Lakshmi sat to study ಅಂತಕ್ಕಂಥದ್ದು ಬರ್ತದೆ. 3 ಅವರ್ಸ್ ಅಂತಕ್ಕಂಥದ್ದು ಆನ್ಸರ್ ಬರಬೇಕದು. ಇನ್ನು yes, change the underline sentence into passive degree ಅಂತ ಕೇಳಿದ್ದಾರೆ. ಸೊ ಆಲ್ರೆಡಿ ಏನದಪ್ಪ ಅಂದ್ರೆ ಪ್ಯಾಸಿವ್ ವಾಯ್ಸ್ ಇದೆ, ವಾಯ್ಸ್ಗೆ ಚೇಂಜ್ ಮಾಡಬೇಕಾಗಿದೆ. Rekha can present the paper ಅಂತ ಇದೆ. ಏನಾಗ್ತದೆ ಇದು? The paper can be presented by Rekha is the right answer. Next question, change the following into comparative degree ಅಂತ ಕೇಳಿದ್ದಾರೆ. Rajesh is one of the most efficient officers ಅಂತಿತ್ತು. ಇದನ್ನ ಕಂಪ್ಯಾರಿಟಿವ್ಗೆ ಹೋದ್ರೆ ಏನಾಗ್ತದೆ? Rajesh is more efficient than any other officer is the right answer. ಇನ್ನು ಮೇಕ್ ಅಂತಕ್ಕಂಥ ವರ್ಡನ್ನು ವರ್ಬ್ ಫಾರ್ಮಲ್ಲಿ ಸೆಂಟೆನ್ಸ್ಗೆ ಯೂಸ್ ತಗೊಳ್ರಿ. ಸೊ ಏನಾಗ್ತದಪ್ಪ ಅಂತಂದ್ರೆ I make my work ಅಂತಕ್ಕಂಥದ್ದು ಕರೆಕ್ಟ್ ಆಗಿರ್ತಕ್ಕಂಥದ್ದು ಬರ್ತದೆ. ನೆಕ್ಸ್ಟ್ ಹೋಗೋಣ. ಎಸ್, ಇಲ್ಲಿ ಎಡಿಟಿಂಗ್ ಮಾಡಬೇಕು. ಟೂ ಎರರ್ಸ್ ಇದ್ದಾವೆ. First error is the capital ಲೆಟರ್ಗಳನ್ನು correct ಮಾಡಬೇಕು. ಸೆಕೆಂಡ್ ಒನ್ is the ಆರ್ಟಿಕಲ್ಗಳನ್ನು ವರ್ಕನ್ನು correct ಮಾಡಬೇಕು. ಇದು ಸಿಂಪಲ್ ಆಗಿ ನೋಡಿದ್ರೇ ನಿಮಗೆ ಗೊತ್ತಾಗ್ತದೆ ಎಲ್ಲೆಲ್ಲಿ ಏನೇನು ಆಗಬೇಕಾಗಿತ್ತು ಅಂತಕ್ಕಂಥದ್ದು. ಸೊ ಫಸ್ಟ್ ಒಂದು ಯೂಸ್ ಕ್ಯಾಪಿಟಲ್ ಲೆಟರ್ ಅಂತಂದಾಗ ಸೊ ಏನಾಗಬೇಕಪ್ಪ ಅಂದ್ರೆ ಮುಂಬೈ ಎಂ ಸ್ಮಾಲ್ ಅದ, ಅದು ಕ್ಯಾಪಿಟಲ್. ಯಾಕಂದರೆ ನೌನ್ ಫಾರ್ಮ್ ಎಲ್ಲ first begin letter should be capital. So Mumbai ಆಗಬೇಕು. ಎರಡನೇದು ಅನ್ಎಂಪ್ಲಾಯ್ಡ್ ಅಂತ ಇದೆ, ಅದು ಆ್ಯನ್ ಅನ್ಎಂಪ್ಲಾಯ್ಡ್ ಅಂತಕ್ಕಂಥದ್ದು ಏನಾಗಬೇಕು, ಬರಬೇಕು. ಸೊ ಇಲ್ಲಿ ಏನಾಗದ ಅದು ಇಲ್ಲಿ ಆ್ಯನ್ ಆಗಬೇಕು, ಓಕೆನಾ? ಸೊ ನೆಕ್ಸ್ಟ್ ಇಲ್ಲಿ ಮುಂಬೈ ಅಂತಕ್ಕಂಥದ್ದು ಇದೆ ನೋಡಿ, ಅದೇನಾಗಬೇಕಪ್ಪ ಅಂತಂದರೆ ಸ್ಮಾಲ್ ಆಗಬೇಕು. ಆ್ಯಕ್ಚುಲಿ ಇದು ಸ್ಮಾಲ್ ಮುಂಬೈ ಅಂತಲೇ ಬರಬೇಕು. ಸೊ ಇದು ಕ್ಯಾಪಿಟಲ್ ಲೆಟರ್ಗಳನ್ನು ಇಲ್ಲಿ ಹಾಕಿ ಮಾಡಿದರೆ ಇದು ಸರಿ ಆಗ್ತದೆ. Yes, move to 2 mark questions.
Doctor Ambedkar had rare gifts, what are they ಅಂತ ಕೇಳಿದ್ದಾರೆ. Answer, Ambedkar was tactful and he had an ocean of patience. He had the rare gift of unraveling the most complicated legal concepts in a simple language which the layman understood ಅಂತಕ್ಕಂಥದ್ದು ಏನಾಗಿತ್ತು ಆನ್ಸರ್ ಅದ್ರದ್ದು ಇತ್ತು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ಪ್ರಶ್ನೆ ಸಂಖ್ಯೆ 19. Why did the super powers meet in Geneva ಅಂತ ಕೇಳಿದ್ದಾರೆ. ವೆರಿ ಪಾಪ್ಯುಲರ್ ಕ್ವಶನ್ ನೋಡಿ ಅದು. In order to save themselves, the super powers were willing to come to an agreement of putting a ban on the nuclear weapon test ಅನ್ನೋದು ಉತ್ತರ ಇತ್ತು. Move to the 20 question. How would people on the earth watch the astronaut? Would it affect him in any way ಅಂತ ಕೇಳಿದ್ದಾರೆ. ಏನದಂದ್ರೆ, people would watch the astronaut on television or track him through their telescope. But the astronaut would not care about any of this. He would be in his own world in space ಅನ್ನೋದು ಉತ್ತರ. ಪ್ರಶ್ನೆ 21, What effect did the books he read have on Satish ಅಂತ ಕೇಳಿದ್ದಾರೆ. The books that Satisha read were the older children. They made him feel depressed and left a deep impression on his sensitive mind. He came to know that there was so much suffering in the world and he thought about this for long hours ಅಂತ ಆನ್ಸರ್ ಇತ್ತು. Move to question, why did Baleshwara revisit the spot where Roma had fallen ಅಂತ ಕೇಳಿದ್ದಾರೆ. Dinesh, Roma's brother, had told him that her cell phone and a handbag were missing. Baleshwar revisited spot where Roma had fallen. With the help of railway employee, he was able to recover some of her belongings. Move to next question, students. What was there in the mysterious parcel? What suspicion did the police have about that ಅಂತ ಕೇಳಿದ್ದಾರೆ. There was a cyclostyle machine in the mysterious parcel and the police suspected that Mohan and his family were making copies of Mahatma's speech ಅಂತ ಇತ್ತು. Next question, what factors encouraged Dolma to take up the basic mountaineering course ಅಂತ ಕೇಳಿದ್ದಾರೆ. ಅಲ್ಲಿ ಬರಿಬೋದು, Dolma came to know that a mountaineering institute was set up at Manali and it would give training to those who were interested in climbing mountains. Her friends and her family members also encouraged her to join this course ಅಂತಕ್ಕಂಥದ್ದು ಉತ್ತರ ಇತ್ತು. Move to 24th question. Yes, how does the writer describe the introvert Hanifa ಅಂತ ಕೇಳಿದ್ದಾರೆ. ಆನ್ಸರ್ ಇತ್ತು, Hanifa began to make his friends at the age of 14. He often went out his way to help people. By helping others, he was rejoicing. Many people appreciated his helping nature ಅಂತಕ್ಕಂಥ ಬರೆದ್ರೆ ಸಾಕು. Next question, how did the second monster make Wangiza suffer ಅಂತ ಕೇಳಿದ್ದಾರೆ.
The second monster blew through his bread. Wangiza's bread bag flew into the air. The mountains and rivers turned into vast desert with no food to be found. Wangiza's stomach rumbled at first, then his head swam, and as he went further he was so hungry that he felt pain as if his stomach was being cut with a knife ಅಂತಕ್ಕಂಥದ್ದು ಉತ್ತರ ಇತ್ತು. 3 ಮಾರ್ಕ್ಸ್ ಕ್ವಶನ್ಸ್ಗೆ ಬರೋಣ. ಪ್ರಶ್ನೆ ಸಂಖ್ಯೆ 25. A report about a boy in the newspaper was an unexpected event in Swami's life. Justify ಅಂತ ಕೇಳಿದ್ದಾರೆ. The newspaper carried a report about a village park who had fought against the tiger while he was returning home by the jungle path. Swami argued that a boy could not fight a tiger, it had to strong grown-up person. His father argued and told that courage is very important. While Swami was sleeping alone in the office, he saw a dark figure. He felt that it was a devil and he dug his teeth into its leg. It turned out to be a notorious burglar. Those loud cry brought others to scene. The burglar was caught and Swami became a hero overnight ಅಂತ ಇತ್ತು. Next question, how does the poet express the feelings in the poem I Am the Land ಅಂತ ಕೇಳಿದ್ದಾರೆ. I am the land summary ಬರೀಬೇಕು. In this poem, the poet depicts land as a person. Different types of people occupy the land, but it remains calm and patient. People claim that he land began to them. The land just looks back at them. People plow hand, plant trees, grow fruit and grow grass. Children dance and play on the land. The land bears everything without a complaint. Soldiers come with guns, fight over the land. Fences are built on the land to divide nations. The land says strongly that the earth should not be divided ಅಂತ ಬರಿಬೇಕು. ಮುಂದಿನ ಪ್ರಶ್ನೆ RCs ಇದ್ದಾವೆ. One day the come back to the office to complain ಅಂತ ಕೇಳಿದ್ದಾರೆ. They refer to ಅಂತ ಕೇಳಿದ್ರು. ಸೊ they refer to ಏನಪ್ಪ ಅಂದ್ರೆ ಅಮೆರಿಕನ್ಸ್. ಆಮೇಲೆ they complaint about to the children. The complaint that the children came to the orchard and played under the trees and took up blossoms. When they were asked not to come and play, they just laughed and talked to back ಅಂತ ಇತ್ತು. Second question, but they did not voice their fears ಅಂತ ಕೇಳಿದ್ದಾರೆ. ಸೊ ಅದರಲ್ಲಿ they refers to the Ananta's parents ಅದ. They feared about that the boy had no many days to live. They fulfilled his all needs ಅಂತಕ್ಕಂಥದ್ದು ಉತ್ತರ. ನೆಕ್ಸ್ಟ್ ಇತ್ತು, I prefer your company to theirs ಅಂತ ಕೇಳಿದ್ದಾರೆ. Very most important. I refer to the Pepe. Next their refer to the seamen. ಆಮೇಲೆ he refer to the company of Columbus ಅದ.
ಆಮೇಲೆ Pepper did not like the unruly behaviour of the seaman. He had faith in Columbus. Columbus had a vision and goal ಅಂತಕ್ಕಂಥದ್ದು ಇತ್ತು. ಇನ್ನು next, why did the prefer Columbus company ಅಂತ ಕೇಳಿದ್ರು, ಅದನ್ನು ಕೂಡ ನಾನು ಕೊಟ್ಟಿದ್ದೀನಿ. ನೆಕ್ಸ್ಟ್ ಇರೋದು this fearful thing in a winter to be shattered by the blast ಅಂತ ಇದೆ. ಸೊ ಇದು to be caught in the violent storm of fearing thing ಅದ. The sailors crowded in the cabin in fear and lay awake saying in silent prayer in the dark type ಇದೆ. It has extracted from the poem The Ballad of the Tempest ಇಂದ ಇತ್ತು. ಇನ್ನು ವೆರಿ ಸಿಂಪಲ್, ಧನಂಜಯ್ ಯಶವಂತ್ ಚಂದ್ರಚೂಡ ಅವ್ರ ಬಗ್ಗೆ ಇರ್ತಕ್ಕಂಥ ಪ್ರೊಫೈಲ್ ಅದ. ಇವೆಲ್ಲ ಪಾಯಿಂಟ್ಸ್ಗಳನ್ನ ನೀವು ಏನು ಮಾಡಬೇಕಪ್ಪ ಫ್ರೆಂಡ್ಸ್, ಒಂದು ಸಿಂಪಲ್ ಆಗಿರ್ತಕ್ಕಂಥ ಸೆಂಟೆನ್ಸಲ್ಲಿ ಬರೀತಾ ಹೋಗಬೇಕು. So Dhananjay Yashwant Chandrachud, date of birth is 11th November 1959, in born in Bombay. His parents are Y.V. Chandrachud and Prabha Chandrachud. His education is BA at St. Stephen's College, New Delhi. Faculty of Law at Delhi, LLM SJD at Harvard Law School. His career is a judge of Bombay High Court, Chief Justice of Allahabad High Court, Judge of Supreme Court of India. 15 Chief Justice of India appointed by the President of India, Draupadi Murmu, and preceded by Uday Umesh Lalit on 9th November 2022 ಅಂತಕ್ಕಂಥದ್ದು ಈ ಪ್ರೊಫೈಲನ್ನು ಕಂಪ್ಲೀಟ್ ಆಗಿ ನೀವು ಬರೀಬೇಕಿತ್ತು. ಇನ್ನು ಸ್ಟೋರಿ ಇದೆ, ಒನ್ಸ್ ಇದೆ, ಕ್ರೌ ಇದೆ, ಪೀಸ್ ಆಫ್ the these ಅದ, ಬ್ರಾಂಚಸ್ ಅದ, ಫಾಕ್ಸ್ ಅದ. ಸೊ ವೆರಿ ಸಿಂಪಲ್ ಆಗಿರ್ತಕ್ಕಂಥದ್ದಿತ್ತು. Once upon a time they lived at a clever elephant in a village ಅದಿತ್ತು. Tailor and the elephant ಅಂತಕ್ಕಂಥದ್ದು ಟೈಗರ್ ಮೇಲೆ ಕತೆ ಇತ್ತು. ಇದನ್ನು ಸ್ವಲ್ಪ ನೋಡ್ಕೊಳ್ರಿ, ಬಹಳ ವ್ಯಾಲ್ಯೂಯೇಬಲ್ ಆಗಿರ್ತಕ್ಕಂಥ ಮೌಲ್ಯಾಧಾರಿತ ಕಥೆನೂ ಕೊಡ್ತಾರೆ, ಆರಾಮಾಗಿ ಅದನ್ನು ನೀವು ಬರಿತೀರಿ. ಆಮೇಲೆ ಪಿಕ್ಚರ್ ರೀಡಿಂಗ್ ಮಾಡಬೇಕಾಗದ. ಸೊ ಏನದಪ್ಪ ಅದು ಪಿಕ್ಚರ್ ಆಗಿರ್ತಕ್ಕಂಥದ್ದು ಅಂತ ನೋಡಿದರೆ, ಸೊ ನಿಮಗೆ ಗೊತ್ತದ ಕ್ಲೀನ್ ಇಂಡಿಯಾ ಗ್ರೀನ್ ಇಂಡಿಯಾ ಅಂತ ಇದೆ. ಸೊ ಇದು ಪಿಕ್ಚರ್ ಏನು ಹೇಳ್ತದಪ್ಪ ಅಂತಂದ್ರೆ ಅಕ್ಯುರಸಿ, ಇಲ್ಲಿರ್ತಕ್ಕಂಥ ಸೆಂಟೆನ್ಸ್ಗಳನ್ನ ನೀವೇನೆಲ್ಲ ಫೈಂಡ್ ಮಾಡ್ತಾ ಇದ್ದೀರಿ, ಏನು ನೋಡ್ತಾ ಇದ್ದೀರಿ ಅನ್ನೋದನ್ನ ಕರೆಕ್ಟಾಗಿರ್ತಕ್ಕಂಥ 3 to 4 ಸೆಂಟೆನ್ಸಲ್ಲಿ ಬರೆದ್ರು ಮಾರ್ಕ್ಸ್ ಕೊಡ್ತಾರೆ. ನೆಕ್ಸ್ಟ್ ಪೋಯಮ್ ಇತ್ತು, the throned monarch better than his a crown, his a sceptre shewn the force of temporal power, the attribute to awe and majesty, wherein doth sit the dread and fear of kings, but mercy is above this sceptred sway. Secondly, with heavy sighs I often hear you mourn my helpless woe, but sure with the patience I can bear, I loss I never can crow ಅಂತಕ್ಕಂಥದ್ದು ಎರಡು ಪದ್ಯಗಳನ್ನು ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಇದು 100 ಪ್ಯಾಸೇಜ್ ಇದೆ, it's very easy ಆಗಿರ್ತಕ್ಕಂಥದ್ದಿತ್ತು, ನೀವು ಬರಿತೀರಿ. ಸೊ ನೆಕ್ಸ್ಟ್ ಇಲ್ಲಿ ಏನು ಕೇಳಿದಾರೆ ನೋಡಿ, 8 to 10 ಸೆಂಟೆನ್ಸಲ್ಲಿ ಗ್ರ್ಯಾಂಡ್ಮಾ ಬಗ್ಗೆ ಇದೆ, ಜಾಸ್ ಪ್ಲೇಯರ್ ಇದೆ, the song of India ಇದೆ. ಸೊ ಒಂದು 6 ಸಾಲದಿಂದ 7 ಸಾಲವರೆಗೂ ಕೂಡ ನೀವು ಏನು ಮಾಡಬೇಕಪ್ಪ ಅಂತಂದರೆ ಪ್ರಿಪೇರ್ಗಳನ್ನು ಮಾಡ್ಕೋಬೇಕು. ಇದು ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಟ್ರೀ ಹೇಳ್ತೀನಿ. ಸೊ ಇಷ್ಟು ಬೈಹಾರ್ಟ್ ಮಾಡಿ ಖಂಡಿತವಾಗಿ ನಿಮಗೆ 4 ಮಾರ್ಕ್ಸ್ ಅವಾರ್ಡ್ ಮಾಡಿ ಮಾಡ್ತಾರೆ. The poet grandfather learn to Learn to climb there from her brother even when she was 6 years old. Even in her old age, she used to climb the tree. People advised her to stop climbing the trees and grow old gracefully. But she did not accept their words and laughed at them and searched she would grow old gracefully. One day they climbed the tree but could not come down. She was rescued with a great difficulty from the family members. Family members consulted the doctors and the doctors strictly advised her to take a bed rest for a week. She felt miserable in bed. The moment she became stronger, she asked her son build a tree house. Her son is a very caring person and dutiful man. He built a tree house for his mother ಅಂತಕ್ಕಂಥದ್ದು ಬರೆದ್ರೆ ಸಾಕು. ಸೊ ಅದೇ ತರನಾಗಿರ್ತಕ್ಕಂಥ ಜಾಸ್ ಪ್ಲೇಯರ್ ಬಗ್ಗೆನೂ ಕೂಡ ಕೊಟ್ಟಿದ್ದೀನಿ. ಆಮೇಲೆ ಸಾಂಗ್ ಆಫ್ ಇಂಡಿಯಾ ಬಗ್ಗೆನೂ ಇದೆ, ಅದನ್ನು ಕೂಡ ನೋಡ್ಕೊಡ್ರಿ. ಇನ್ನು ಎಸ್ಸೆಗಳಲ್ಲಿ ನೋಡೋದಾದ್ರೆ ಸ್ನೇಹಿತರೆ, ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಅದ. ಸೊ ಮೂರಂತೂ ಫಿಕ್ಸ್ ಆಗಿ ಓದ್ಕೋಬೇಕು. ಏರ್ ಓದ್ಕೊಡ್ರಿ, ಏರ್ ಪೊಲ್ಯೂಷನ್ ಓದ್ಕೊಡ್ರಿ, ವಾಟರ್ ಪೊಲ್ಯೂಷನ್ ಓದ್ಕೊಡ್ರಿ, ನಾಯ್ಸ್ ಪೊಲ್ಯೂಷನ್ ಓದ್ಕೊಡ್ರಿ. ಸೊ ಎನಿ ಒನ್ ಆದರೂ ನಿಮ್ಮ ಎಕ್ಸಾಮಲ್ಲಿ ಏನಾಗ್ತದಪ್ಪ ಅಂದ್ರೆ ಬಂದೇ ಬರ್ತಕ್ಕಂಥದ್ದು. ನೆಕ್ಸ್ಟ್ ಇದು ಯೂಸಸ್ ಆಫ್ ಫಾರೆಸ್ಟ್ ಅದ, ಫಾರೆಸ್ಟ್ ಏನು ಇಂಪಾರ್ಟೆನ್ಸ್ ಅದ. ಸೊ ಅದನ್ನು ಒಂದು 15 ಸಾಲಲ್ಲಿ ಇಂಟ್ರೊಡಕ್ಷನ್ ಅಂತ ಒಂದು 4 ಲೈನ್ಸು, ಒಂದೇ ಒಂದು 2 ಲೈನ್ಸ್ 2 ಪ್ಯಾರಾಗ್ರಾಫಲ್ಲಿ ಇಂಪಾರ್ಟೆನ್ಸ್ಗಳನ್ನು ನೀವು ಬರೆದು ಏನು ಮಾಡ್ಬೋದು, ಮುಗಿಸ್ಬೋದು. ಇನ್ನು ನೆಕ್ಸ್ಟ್ ಲೆಟರ್ಗೆ ಬರ್ತೀನಿ. ಏನಿದಪ್ಪ ಅಂದ್ರೆ, imagine that you are Kavita Kunala studying in government high school Belgaum. Write a letter to your principal requesting to give concession in the fees ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಬರಿಬೇಕಾದ್ರೆ ಫ್ರಾಮ್ ಹಾಕ್ತೀರಿ, Kavita Kunal, 10th A, government high school Belgaum, Karnataka. To the principal, government high school Belgaum, Karnataka. Respected sir, subject requisition of concession of fees ಅಂತ ಬರೀಬೇಕು. ಅವಾಗ ನೀವು ಈ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದೀರಿ, ಸೊ ನನಗೆ ಭಾಳಷ್ಟು ಪೂವರ್ ಫ್ಯಾಮಿಲಿ ಇರೋದ್ರಿಂದ ಫೀ ಕನ್ಸೆಷನ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳೋದು ಬರೆದು ಥ್ಯಾಂಕಿಂಗು ಬರೆದು ಯುವರ್ಸ್ ಒಬಿಡಿಯಂಟ್ಲಿ ಕವಿತಾ ಆರ್ ಕುನಾಲ್ ಅಂತ ಬರೆದ್ರೆ ಈ ಲೆಟರ್ ಕಂಪ್ಲೀಟ್ ಆಗ್ತದೆ. ಇದು ರಿಕ್ವೆಸ್ಟ್ ಲೆಟರ್ ಇತ್ತು. ಇಷ್ಟು ಈ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ ನಿಮಗೆ ಕೊಟ್ಟಿದ್ದೀನಿ.